ಇವತ್ತು ಡಿಫ್ರೆಂಟ್ ಆಗಿರುವಂತ ಒಂದು ಹೆಸರು ಕಾಳಿಂದ ವಡಾ ಮಾಡಿ ತೋರ್ಸಕತ್ತೀನಿ. ಇದಕ್ಕೆ hesarukalina vada ಅಂತಲೂ ಕರೀತಾರ, ಇಲ್ಲ ಅಂದ್ರೆ hesarukalinaambode ಅಂತಲೂ ಕರೀತಾರ. ನಾ ಲಾಸ್ಟ್ ಟೈಮ್ ನಿಮಗೆಲ್ಲ ಅವಲಕ್ಕಿ ಅಂಬೋಡೆ ಮಾಡಿ ತೋರಿಸಿನಿ, ಎಲ್ಲರೂ ಭಾಳ ಇಷ್ಟಪಟ್ಟು ನೋಡಿರಿ ಮತ್ತು ಒಳ್ಳೆ ಕಮೆಂಟ್ಸ್ ಕೂಡ ಮಾಡಿರಿ. ಇವತ್ತಿನ ದಿವಸ ನಾನು ನಿಮ್ಗೆ hesarukalinaambode ಅಥವಾ hesarukalina vada ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಒಂದು ಮಳೆಗಾಲಕ್ಕೆ ಒಂದು ರುಚಿ ರುಚಿಯಾದಂಥ ಸಾಯಂಕಾಲ ಬಿಸಿ ಬಿಸಿಯಾಗಿ ತಿನ್ನುವಂಥ ಒಂದು hesarukalinaambode ಮಾಡಿ ತೋರ್ಸಕತ್ತೀನಿ. ಬರೀ ಹಂಗಿದ್ರ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ದಯವಿಟ್ಟು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಕಪ್ನಷ್ಟು ಹೆಸರು ಕಾಳನ್ನು ನೆನೆ ಹಾಕೊಂಡಿದ್ದೆ. ಹೆಸರು ಕಾಳು 4ರಿಂದ 5 ತಾಸುಗಳ ಕಾಲ ಮಾತ್ರ ನೆನಿಬೇಕು, ಜಾಸ್ತಿ ನೆನೆಸ್ಕೊಳೋದಕ್ಕೆ ಹೋಗ್ಬೇಡ್ರಿ. ಜಾಸ್ತಿ ನೆನೆಸ್ಕೊಂಡ್ಬಿಟ್ರಿ ಅಂತಂದೆ ಅಂದ್ರೆ ಹೆಸರು ಕಾಳೆಲ್ಲ ನೀರ್ ನೀರ್ ಆಗ್ಬಿಡ್ತೈತಿ, ಅಂಬೋಡೆ ಸರಿ ಆಗೋದಿಲ್ಲ ಅಥವಾ ವಡಾ ಸರಿ ಆಗೋದಿಲ್ಲ. ಇದು ಸ್ವಲ್ಪ ಮೊಳಕೆ ಹೊಡೆದೈತಿ, ಏನ್ ಮೊಳಕೆ ಹೊಡೆದ್ರೂ ಪರವಾಗಿಲ್ಲ, ನಡಿತೈತಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಂಡಂತ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕೊಂಡಿನಿ, ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಹಾಕೊಂಡಿನಿ, ಒಂದ್ ಅರ್ಧ ಚಮಚ ಅಷ್ಟು ಜೀರಿಗೆ, ಒಂದು 2 ಇಂಚಷ್ಟು ಚಕ್ಕೆ ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಶುಂಠಿಯನ್ನು ಹಾಕೊಂಡು ಇದನ್ನೆಲ್ಲ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಬರ್ರಿ. ಪೂರ್ತಿ ಸಣ್ಣಗಾಗೋದೇನು ಬೇಡ, ಯಾಕಂದ್ರೆ ಹಸಿಮೆಣಸಿನ್ಕಾಯಿ ಸಣ್ಣ ಮಕ್ಕಳೆಲ್ಲ ತಿನ್ನುವಾಗ ಬಾಯೊಳಗೆ ಸಿಕ್ಕಾಕೊಂಡಂತಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಮಿಕ್ಸಿ ಮಾಡ್ಕೊಂಡು ಹಾಕೊಂಡ್ಬಿಟ್ರಿ ಅಂತಂದ್ರೆ ಬಾಯೊಳಗೂ ಸಿಕ್ಕಾಕೊಳೋದಿಲ್ಲ. ಈಗ ನಾನು ಹೆಸರು ಕಾಳನ್ನ ನೀರನ್ನ ಚಲೋ ತಂಗ ಬಸ್ದು ಇಟ್ಕೋಬೇಕು. ಇದನ್ನ ಸ್ವಲ್ಪ ಒಣಗಿದ್ರೂ ಪರವಾಗಿಲ್ಲ, ಅಂದ್ರೆ ನೀರೆಲ್ಲ ಪೂರ್ತಿ ಇಳಿದೋಗ್ಬೇಕು. ಈ ಹೆಸರು ಕಾಳನ್ನು ಕೂಡ ನಾನು ಮಿಕ್ಸಿ ಒಳಗೆ ಹಾಕೊಂಡ್ ಬರ್ತೀನಿ. ಇದು ಕೂಡ ತರಿ ತರಿಯಾಗಿನ ಮಿಕ್ಸಿ ಮಾಡ್ಕೊಂಡ್ ಬರ್ರಿ, ಭಾಳ ನುಣ್ಣಗಾಗೋದು ಬೇಡ. ನೋಡ್ರಿ, ಈ ರೀತಿ ತರಿ ತರಿಯಾಗಿ ನೀವೀಗ ಕಡ್ಲಿಬೇಳೆ ವಡ ಎಲ್ಲ ಮಾಡುವಾಗ ತರಿ ತರಿಯಾಗಿ ರುಬ್ಕೊಂಡಿರ್ತೀರಲ್ಲ, ಅದೇ ರೀತಿಯಾಗಿ ಇದನ್ನು ಕೂಡ ರುಬ್ಕೊಂಡ್ ಬರ್ರಿ. ಈಗ ನೋಡ್ರಿ, ರುಬ್ಬಿರುವಂತ ಈ ಹೆಸರು ಕಾಳಿಗೆ ನಾನು ಆಗಲೇ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆಲ್ಲ ಹಸಿ ಖಾರ ಅದನ್ನ ಹಾಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂತೀನಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನ ಹಾಕೊಳ್ರಿ. ಮತ್ತು ಒಂದು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡೇನಿ ಇದಕ್ಕೆ. ಮತ್ತು ಇದಕ್ಕೆ ಒಂದ್ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೊಳ್ರಿ. ಕೊತ್ತಂಬರಿ ಹಾಕೊಂಡ್ರೆ ಭಾಳ ಚಲೋ ಆಗ್ತಾವ್ರಿ ವಡ. ಬೇಕಿದ್ರೆ ಇನ್ನೂ ಜಾಸ್ತಿ ಕೂಡ ಹಾಕೋಬಹುದು ನೀವು. ಕೊತ್ತಂಬರಿನ ಹಾಕೊಂಡು ಎಲ್ಲಾನು ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೋಡ್ರಿ, ನಾ ಆಗಲ್ ಹೇಳಿದ್ನೆಲ್ಲ, ಇದ್ರೊಳಗ ಹೆಸರು ಕಾಳಿನೊಳಗ ಜಾಸ್ತಿ ಒಂದ್ ಹನಿ ಕೂಡ ನೀರ್ ಇರಬಾರ್ದು. ರುಬ್ಬೋ ಮುಂದೆ ಕೂಡ ನೀವು ಒಂದ್ ಹನಿ ಕೂಡ ನೀರ್ ಸೇರಿಸ್ಕೋಬಾರ್ದು. ಆ ರೀತಿ ನೀರ್ ಸೇರಿಸ್ಕೊಂಡ್ಬಿಟ್ರಿ ಅಂದ್ರೆ ವಡ ಸರಿ ಆಗೋದಿಲ್ಲ, ಅಳ್ಳಗಾಗ್ಬಿಡ್ತು ಅಂದ್ರ. ಈಗ ಎಲ್ಲಾನು ಚಂದಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನ ಈ ರೀತಿ ರೌಂಡ್ ಮಾಡ್ಕೊಂಡು, ಈಗ ವಡ ಮಾಡ್ಕೊಳೋದಕ್ಕ ರೌಂಡ್ ಮಾಡ್ಕೋಬೇಕಲ್ಲ, ಆ ರೀತಿಯಾಗಿ ಇದೇ ರೀತಿಯಾಗಿ ಕೈಯಿಂದ ಮಾಡ್ಕೊಳ್ರಿ. ಎಣ್ಣೆ ಸ್ವಲ್ಪ ಚಲೋ ತಂಗ ಕಾದ್ಮೇಲೆ ಇವನ್ ಹಾಕ್ಬಿಟ್ರಿ ಅಂದ್ರ ನಮ್ದು ಮಸ್ತ್ ರುಚಿ ರುಚಿಯಾದಂಥ ವಡ ರೆಡಿ ಆಗ್ತಾವು. ಈಗ ನಾನು ಒಂದು ಪಾತ್ರೆ ಒಳಗೆ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಚಲೋ ತಂಗ ಕಾಯಬೇಕು. ಸ್ವಲ್ಪ ಮೀಡಿಯಂ ಫ್ಲೇಮ್ ಇಟ್ಕೊಳ್ರಿ. ತಕ್ಷಣಕ್ಕೆ ಹೊಳಸ್ಕೊಳೋದಕ್ಕೆ ಹೋಗ್ಬ್ಯಾಡ್ರಿ. ಸ್ವಲ್ಪ ಮ್ಯಾಲೆಲ್ಲ ಎಣ್ಣೆ ಹಾಕೊಳ್ರಿ. ಕೆಳಗಡೆ ಸ್ವಲ್ಪ ಕರಿದಾದ ನಂತರ ಇದನ್ನ ತಿರುಗಿಸ್ಕೋರಿ. ಇಲ್ಲ ಅಂದ್ರ ಇದು ವಡ ಒಡೆದು ಹೋಗ್ಬಿಡ್ತೈತಿ. ಯಾಕಂದ್ರ ಭಾಳ ಅಂದ್ರ ಭಾಳ ಪಳ್ಳಾಗಿರ್ತಾವ್ರಿ ಇವು ವಡ.
ಸ್ವಲ್ಪ ಒಂದು ಕಡೆ ಚಲೋ ತಂಗ ಕರೆದಾದ ನಂತರನ ನೀವು ಇದನ್ನ ಇನ್ನೊಂದು ಕಡೆಗೆ ತಿರುಗಿಸಾಕೊಳ್ರಿ. ಚಲೋ ತಂಗ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಕರೀರಿ, ಯಾಕಂದ್ರೆ ಸ್ವಲ್ಪ ದಪ್ಪ ಇರ್ತಾವಲ್ರಿ ವಡಗಳು, ಒಳಗಡೆ ಎಲ್ಲ ಚಲೋ ತಂಗ ಕರಿಬೇಕು. ಇಲ್ಲ ಅಂದ್ರೆ ಒಳಗೆಲ್ಲ ಹಸಿ ಬಿಸಿಯಾಗಿ ಉಳಿದ್ ಬಿಡ್ತಾವು, ಮತ್ತೆ ಕ್ರಿಸ್ಪಿನೂ ಆಗೋದಿಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ನಿಧಾನಕ್ಕೆ ತಳಗ ಮಾಲೆ ಮಾಡಿಕೊಂಡು ವಡಾನ ಚಲೋ ತಂಗ ಕರಿಬೇಕು ನೋಡ್ರಿ. ನೋಡ್ರಿ, ಈ ರೀತಿಯಾಗಿ ಹೊಂಬಣ್ಣ ಬರಬೇಕು, ಅಲ್ಲಿವರೆಗೂ ನೀವು ವಡಾನ ಕರಿಬೇಕು. ನೋಡ್ರಿ, ಈಗ ನಮ್ದು ವಡ ಕರೆದು ರೆಡಿ ಆಗೈತಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಅಂದ್ರೆ ಕ್ರಿಸ್ಪಿ ಆಗಿರ್ತಾವ್ರಿ. ನೀವು ಇದನ್ನ ಕೊಬ್ಬರಿ ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದ್ರಿ, ಇಲ್ಲ ಅಂದ್ರೆ ಸಾಸ್ ಜೊತೆಗೆ ಬೇಕಾದ್ರೂ ತಿನ್ಬೋದು, ಇಲ್ಲ ಅಂದ್ರೆ ಪುದೀನಾ ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದು. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತಾವು. ಸಾಯಂಕಾಲ ಚಹಾ ಜೊತೆಗೆ ನೀವು ತಿಂದ್ರಿ ಅಂತಂದೆ ಅಂದ್ರೆ ಖಂಡಿತವಾಗ್ಲೂ ಮತ್ತೊಂದ್ಸಲ ನೀವು ಮಾಡೋದಂತೂ ಗ್ಯಾರಂಟಿ. ಅಷ್ಟು ಪಳ್ಳಾಗಿರ್ತಾವು, ಅಷ್ಟು ಕ್ರಿಸ್ಪಿಯಾಗಿರ್ತಾವ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವು. ನೀವು ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ದಿವಸ ನಾನು ನಿಮ್ಗೆ ಹೆಸರು ಕಾಳು ಅಂಬೋಡೆ ಹೆಂಗೆ ಮಾಡೋದಂತ ತೋರಿಸ್ಕೊಟ್ಟಿನಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತಾವು. ಖಂಡಿತವಾಗ್ಲೂ ನಿಮಗೆಲ್ಲ ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಮತ್ತಿನ್ನು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಡ್ರಿ. Thank you, ಧನ್ಯವಾದ.